ಜಾತಿ ಗಣತಿಯ ಬಗ್ಗೆ ಈಗಾಗಲೇ ವಿಭಿನ್ನ ಅಭಿಪ್ರಾಯಗಳಿದಾವೆ. ಮತ್ತೊಂದು ಸಾರಿ ಸರಿಯಾದ ರೀತಿಯಲ್ಲಿ ಗಣತಿಯನ್ನು ಮಾಡಬೇಕು ಅನ್ನುವಂಥದ್ದು ಬಹುತೇಕರ ಅಭಿಪ್ರಾಯ. ಅದನ್ನು ಸರ್ಕಾರ ಮಾಡಲಿ ಅಂತ ನಾವು ಕೂಡ ಬಯಸ್ತೀವಿ.
ಈಗ ಸಾರ್ವಜನಿಕ ಚರ್ಚೆ ಕೂಡ
ಸಾರ್ವಜನಿಕ ಚರ್ಚೆ ಈಗಾಗಲೇ ನಡೆದಿದೆ. ಅದರ ಹಿನ್ನೆಲೆಯಲ್ಲಿ ಆ ಜಾತಿ ಗಣತಿಯನ್ನು ಸಮಗ್ರವಾಗಿ ಸುಮ್ಮನೆ ಎಲ್ಲೋ ಕೂತ್ಕೊಂಡು ತೀರ್ಮಾನ ಮಾಡೋ ಅಂಥದ್ದಲ್ಲ, ಬದಲಾಗಿ ಆಯಾ ಗ್ರಾಮಗಳಿಗೆ ಬಂದು ಅಲ್ಲಿ ಯಾವ್ಯಾವ ಜನಾಂಗ ಇದ್ದಾರೆ ಅನ್ನೋದನ್ನು ಗಮನದಲ್ಲಿರಿಸ್ಕೊಂಡು ನಿಜವಾಗ್ಲೂ ಅವರು ಆ ಜನಾಂಗಕ್ಕೆ ಸೇರಿದಾರಾ ಇಲ್ವಾ, ಅವ್ರಿಗೇನು ಸೌಲಭ್ಯಗಳು ಕೊಡಬಹುದು, ಈ ಎಲ್ಲ ಹಿನ್ನೆಲೆಯಲ್ಲಿ ಮತ್ತೆ ಹೊಸದಾಗಿ ಗಣತಿ ಆಗಬೇಕು ಅಂತ ನಾವು ಬಯಸ್ತೇವೆ.
ಸ್ವಾಮೀಜಿ, ನೀವು ಪ್ರಮುಖವಾಗಿ ವೇದಿಕೆ ಮ್ಯಾಗ ಹೇಳಿದ್ರಿ ಭ್ರಷ್ಟಾಚಾರದ ಬಗ್ಗೆ ನಲವತ್ತು ಪರ್ಸೆಂಟ್.
ಅದೆಲ್ಲ ನಿಮಗೆಲ್ಲ ಓಪನ್ ಆಗಿ ಗೊತ್ತಾಗಿಬಿಟ್ಟಿದೆ. ಯಾಕೆಂದರೆ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ಯಾವುದೇ ಕೆಲಸ ಕಾರ್ಯಗಳು ಸರ್ಕಾರದಲ್ಲಿ ಆಗ್ತಾಯಿಲ್ಲ. ಕಾರಣ ಏನು ಅಂತಂದರೆ ಭ್ರಷ್ಟತೆ ಮಿತಿಮೀರಿ ಹೋಗಿದೆ. ಅದು ಅವರು ಇವರು ಅನ್ನೋವಂಥ ಸ್ಥಿತಿ ಇಲ್ಲ. ಎಲ್ಲರೂ ಕೂಡ ಅದರ ಒಳಗಡೆ ಪ್ರವೇಶ ಅದರೊಳಗಡೆ ಪ್ರವೇಶ ಮಾಡಿದ್ದಾರೆ. ಅದಕ್ಕೆ ಈಗ ಜಾಗೃತರಾಗಬೇಕಾಗಿರೋ ನಾವು ಹೇಳಿದ ಹಾಗೆ ಮೊದಲು ಮತದಾರ ಜಾಗೃತರಾಗಬೇಕು. ನಾವು ಜಾಗೃತರಾದರೆ ನಮ್ಮನ್ನು ಆಳ್ ನಾವು ಆಯ್ಕೆ ಮಾಡಿ ಕಳಿಸ್ತೇವಲ್ಲ, ಅವರು ಬದಲಾವಣೆ ಆಗ್ತಾರೆ. ನಾವೇ ಜಾಗೃತಿ ಆಗದೇ ಇದ್ದರೆ ಅವ್ರು ಹೇಗೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ?
ಈಗ ಸ ಯತ್ನಾಳ್ ಅವರು ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಾ ಇದ್ರು ಅಂತವ್ರನ್ನೇ
ಅದ್ರ ಬಗ್ಗೆ ಈಗ ನಾವು ಮಾತಾಡೋಕ್ಕೆ ಹೋಗಲ್ಲ.
ಯತ್ನಾಳ್ ಅವರು
ಯಾಕೆ ಯಾಕೆ ಅಂತ ಹೇಳ್ತೇವೆ ಅಂದರೆ, ಯತ್ನಾಳ್ ಅವರು ಯಾವಾಗ ಏನು ಮಾತಾಡ್ತಾರೋ ಒಂದು ಅರ್ಥ ಆಗೋದಿಲ್ಲ. ಏನೇ ನಾವು ಮಾತಾಡಿದ್ರು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡೋವಂಥ ಒಂದು ಸ್ವಭಾವವನ್ನು ಅವ್ರು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅಂಥವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟಪಡೋದು.
ಬಸವಣ್ಣವ್ರ ಬಗ್ಗೆನೂ ಸಹ ಮಾತಾಡಿದ್ರು.
ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರು, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಅದಕ್ಕಾಗಿ ನಾ ಅವ್ರು ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ಅವ್ರು ಅವರು ಇವರು ಅಂತ ಅಲ್ಲ, ಒಟ್ಟು ಸಭೆ ಸಿಗುತ್ತು ಅಂದ್ರೆ ಮಾತಾಡ್ತಾರೆ. ಹಾಗಾಗಿ ಅಂಥವ್ರ ಬಗ್ಗೆ ನಾವು ಮತ್ತೆ ಮಾತಾಡಿ ನಮ್ಮ ನಾಲಿಗೆ ಹೊಲಸು ಮಾಡ್ಕೊಳ್ಳೋ ಅಂಥ ಅಗತ್ಯ ಇಲ್ಲ.
ಈಗ ಇವರು ನಮ್ಮ ಕೋಡಿಯ ಶ್ರೀಗಳು ಹೇಳಿದ್ರು ಸರ್, ಉತ್ತರ ಕನ್ನಡದವರು ಸೇಮ್ ಆಗ್ತಾರೆ ಅನ್ನೋ ಯೋಗ ಐತೆ ಅವ್ರಿಗೆ.
ನಮಗೆ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ, ಬದುಕಿನಲ್ಲಿ ನಂಬಿಕೆ ಇದೆ.